ಡಿ ಬಾಸ್ ಅಭಿಮಾನಿಗಳ ಕಂಡ್ರೆ ಪೊಲೀಸರಿಗೆ ಮಾಹಿತಿ ನೀಡಿ. ಡಿ ಬಾಸ್ ಅಭಿಮಾನಿಗಳನ್ನ ಇದೀಗ ಪೊಲೀಸರು ಹುಡುಕ್ತಾ ಇದ್ದಾರೆ. ಬೆಳ್ಳಂಬೆಳಗ್ಗೆ ರಾಜ್ಯದಾದ್ಯಂತ ಡಿ ಬಾಸ್ ಅಭಿಮಾನಿಗಳನ್ನ ಪೊಲೀಸರು ಬೇಟೆ ಆಡ್ತಾ ಇದ್ದಾರೆ. ನೂರಾರು ಡಿ ಬಾಸ್ ಅಭಿಮಾನಿಗಳ ನಿವಾಸಗಳಿಗಾಗಿ ಪೊಲೀಸರು ಶೋಧ ನಡೆಸ್ತಾ ಇದ್ದಾರೆ. ರಮ್ಯಾ ಸೇರಿದಂತೆ ಹಲವರಿಗೆ ಅಶ್ಲೀಲ ಕಮೆಂಟ್ ಅನ್ನ ಹಾಕ್ತಿದ್ದ ಡಿ ಬಾಸ್ ಅಭಿಮಾನಿಗಳು. ನಟ ದರ್ಶನ್ ಪ್ರಕರಣದ ಬಗ್ಗೆ ಯಾರ್ಯಾರು ಮಾತನಾಡ್ತಾರೆ ಅವರಿಗೆ ಕೆಟ್ಟ ಕಮೆಂಟ್ ಅನ್ನ ಹಾಕ್ತಿರೋ ದರ್ಶನ್ ಫ್ಯಾನ್ಸ್. ಕಮೆಂಟ್ ಬಾಕ್ಸ್ಗೆ ಬರೋ ದರ್ಶನ್ ಫ್ಯಾನ್ಸ್ಗಾಗಿ ಇದೀಗ ಪೊಲೀಸರು ಹುಡುಕಾಟನ ನಡೆಸ್ತಾ ಇದ್ದಾರೆ. ಕೆಟ್ಟ ಅಶ್ಲೀಲ ಬೆದರಿಕೆಯ ಕಮೆಂಟ್ ಅನ್ನ ಪುಂಡ ದರ್ಶನ್ ಫ್ಯಾನ್ಸ್ಗಾಗಿ ಖಾಕಿ ಸರ್ಚ್ ಮಾಡ್ತಾ ಇದೆ. ಟಿವಿ ಚಾನೆಲ್, ಪತ್ರಿಕೆಗಳಿಗೂ ಕೂಡ ಅಶ್ಲೀಲ ಕಮೆಂಟ್ ಹಾಕ್ತಾ ಇದ್ದಾರೆ, ಮೆಸೇಜ್ ಅನ್ನ ಕೂಡ ಹಾಕ್ತಾ ಇದ್ದಾರೆ ಈ ದರ್ಶನ್ ಫ್ಯಾನ್ಸ್. ಎಲ್ಲಾ ಜಿಲ್ಲೆಗಳಲ್ಲಿ ನಟ ದರ್ಶನ್ ಫ್ಯಾನ್ಸ್ಗಾಗಿ ಪೊಲೀಸರು ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ಬೆಂಗಳೂರಲ್ಲಿ 100ಕ್ಕೂ ಹೆಚ್ಚು ದರ್ಶನ್ ಫ್ಯಾನ್ಸ್ ಮನೆ ಶೋಧ ನಡೀತಾ ಇದೆ. ಪೊಲೀಸರು ಈಗ ಹುಡುಕಾಟದಲ್ಲಿ ನಿರತರಾಗಿದ್ದಾರೆ. ಹಲವು ದರ್ಶನ್ ಫ್ಯಾನ್ಸ್ಗಳು ಮೊಬೈಲ್ ಸ್ವಿಚ್ ಆಫ್ ಮಾಡಿಕೊಂಡು ಪರಾರಿಯಾಗಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಹಾರಾಡ್ತಿದ್ದ ಈ ಡಿ ಫ್ಯಾನ್ಸ್ ಅಂದ್ರೆ ಡಿ ಬಾಸ್ ಫ್ಯಾನ್ಸ್ಗಳು ರಾತ್ರೋರಾತ್ರಿ ಎಸ್ಕೇಪ್ ಆಗಿದ್ದಾರೆ. ಬಿಟ್ಟಿ ಇಂಟರ್ನೆಟ್ನಲ್ಲಿ ಪೌರುಷ ತೋರಿಸ್ತಾ ಇದ್ದ D boss fans account delete ಆಗಿದೆ. ಪೊಲೀಸರ ಗೂಸ ಬೀಳ್ತಾ ಇದ್ದಂತೆ ಮುದುರಿ ಮೂಲೆ ಸೇರಿದ ಪೊರ್ಕಿ ಅಭಿಮಾನಿಗಳು. ಒಂದೇ ಒಂದು ಎಫ್ಐಆರ್ಗೆ ನೂರಾರು ಡಿ ಬಾಸ್ ಫ್ಯಾನ್ಸ್ ಊರ್ ಬಿಟ್ಟು ಎಸ್ಕೇಪ್ ಆಗಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಯಾರಾದ್ರೂ ಏನಾದ್ರೂ ಮಾತಾಡ್ಬಿಟ್ರೆ ಸಾಕು, ಡಿ ಬಾಸ್ ಫ್ಯಾನ್ಸ್ಗಳು ಕೆಟ್ಟ ಪದಗಳನ್ನ ಬಳಸೋದು, ಅಶ್ಲೀಲವಾಗಿ ಮೆಸೇಜ್ ಮಾಡುವಂಥದ್ದು ಇದೆಲ್ಲ ಮಾಡ್ತಾ ಇದ್ದಾರೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ಎಫ್ಐಆರ್ ಕೂಡ ದಾಖಲಾಗಿದೆ. ಯಾರ್ಯಾರು ಡಿ ಬಾಸ್ ಫ್ಯಾನ್ಸ್ಗಳು, ನಟ ದರ್ಶನ್ ಫ್ಯಾನ್ಸ್ಗಳು ಯಾರ್ಯಾರು ಅಶ್ಲೀಲವಾಗಿ ಮೆಸೇಜ್ ಮಾಡಿದ್ದಾರೋ, ಇದೀಗ ರಮ್ಯಾ ಸೇರಿದಂತೆ ಹಲವರಿಗೆ ಅಶ್ಲೀಲ ಕಮೆಂಟ್ ಅನ್ನ ಯಾರ್ಯಾರು ಹಾಕಿದಾರೋ ಅವ್ರನ್ನೆಲ್ಲ ಕೂಡ ಪೊಲೀಸರು ಹುಡುಕ್ತಾ ಇದ್ದಾರೆ. ಅದರಲ್ಲಿ ಒಂದಿಷ್ಟು ಜನ ಅಕೌಂಟ್ ಡಿಲೀಟ್ ಮಾಡಿ ಮೊಬೈಲ್ ಸ್ವಿಚ್ ಆಫ್ ಮಾಡ್ಕೊಂಡು ಎಸ್ಕೇಪ್ ಆಗಿದ್ದಾರೆ. ಎಲ್ಲಾ ಜಿಲ್ಲೆಗಳಲ್ಲಿ ಯಾರ್ಯಾರು ಈ ರೀತಿ ಮಾಡ್ತಾ ಇದ್ದಾರೋ ಎಲ್ಲರನ್ನ ಹುಡುಕುವಂತ ಕೆಲಸಕ್ಕೆ ಮುಂದಾಗಿದ್ದಾರೆ ಪೊಲೀಸರು. ಇದೀಗ ಎಫ್ಐಆರ್ ದಾಖಲಾಗ್ತಿದ್ದಂಗೆ ಎಲ್ಲರೂ ಕೂಡ ಎಸ್ಕೇಪ್ ಆಗಿದ್ದಾರೆ. ಇದೀಗ ಡಿ ಬಾಸ್ ಅಭಿಮಾನಿಗಳನ್ನ ಪೊಲೀಸರು ಹುಡುಕಾಡ್ತಾ ಇದ್ದಾರೆ. ಬೆಳ್ಳಂಬೆಳಗ್ಗೆ ರಾಜ್ಯದಾದ್ಯಂತ ಡಿ ಬಾಸ್ ಅಭಿಮಾನಿಗಳನ್ನ ಪೊಲೀಸರು ಬೇಟೆ ಆಡ್ತಾ ಇದ್ದಾರೆ.
ಲೇ ಜಗ್ಗಿ ಈಗ ಬರ್ತಾರೆ ಬರ.